ಎಡವು ಬಿದ್ದರೆ ಆಳ್ಗೊಂದು ಕಲ್ಲು ಅಂತ ಹಾಕುವಂಥ ಕಲ್ಚರು ಎಲ್ಲ ರಾಜಕಾರಣದಲ್ಲೂ ಎಲ್ಲ ಪಕ್ಷದಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಇದು ಕಾಂಗ್ರೆಸ್ಸಲ್ಲಿ ಈಗ ನಡೀತಿದೆ. ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ Siddaramaiah ಹೇಳಿದ ನಂತರ, ಖರ್ಗೆ ಅವರು ನವೆಂಬರ್ವರೆಗೆ ಬಾಯಿ ಮುಚ್ಕೊಂಡಿರಿ, ಮಾತಾಡಬೇಡಿ ಅಂತ ಹೇಳಿದ ನಂತರ, ನಾನೇ ಮುಖ್ಯಮಂತ್ರಿ ಆಗ್ತೀನಿ ನವೆಂಬರ್ನಿಂದ ಅಂತ ಹೇಳುವಂಥ ಡಿ ಕೆ ಶಿವಕುಮಾರ್ ತಂಡ ಈಗ ಸೈಲೆಂಟ್ ಆಗಿದೆ. ಆದರೆ Siddaramaiah ಟೀಮ್ನ ಹೇಳಿಕೆಗಳು ಮುಂದುವರೆದಿದೆ. ಏನದು? ಸತೀಶ್ ಜಾರಕಿಹೊಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Siddaramaiah ನವ್ರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆದಿದ್ದು ಸತ್ಯ, ರಾಷ್ಟ್ರ ರಾಜಕೀಯಕ್ಕೆ ಬರಲಿ ಅಂತ ದೆಹಲಿ ಹೈಕಮಾಂಡ್ ಕರೆದಿತ್ತು ಅವ್ರನ್ನ. ಕೊನೆ ಗಳಿಗೆಯಲ್ಲಿ ಸೋನಿಯಾ ಗಾಂಧಿ ನಿರ್ಧಾರವೇ ಚೇಂಜ್ ಆಯಿತು, ರಾಜ್ಯ ರಾಜಕಾರಣದಲ್ಲಿ ಮುಂದುವರಿಲಿ ಅಂತ ಹೇಳಿದ್ರು ಅನ್ನೋದನ್ನ ಸಚಿವ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಕುರ್ಚಿ ಕದನಕ್ಕೆ ಬ್ರೇಕ್ ಹಾಕೋಕೆ ವರಿಷ್ಠರು ಬಹಳಷ್ಟು ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಕಾಂಗ್ರೆಸ್ ಒಬಿಸಿ ಸದಸ್ಯರನ್ನಾಗಿ ಸಿದ್ದು ಆಯ್ಕೆ ಮಾಡಲಾಗಿದೆ. ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದುರನ್ನ ಕರೆದೊಯ್ಯುವ ಪ್ರಯತ್ನ ನಡೆದಿತ್ತು. ಆದರೆ ದೆಹಲಿಗೆ Siddaramaiah ಹೋದ ಬಳಿಕ ಮಹತ್ವದ ಬೆಳವಣಿಗೆ ಆಯಿತು. ಹೈಕಮಾಂಡ್ ನಾಯಕರ ಭೇಟಿ ಬಳಿಕ ಎಲ್ಲವೂ ಉಲ್ಟಾ ಆಯಿತು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅಂತಿಮ ನಿರ್ಧಾರ ಮಾಡಿದ್ರು. ಸಿಎಂ ಡಿ ಸಿ ಎಂ ಇಬ್ಬರನ್ನ ದೆಹಲಿಗೆ ಕರೆಸ್ಕೊಂಡಿದ್ರು. ಶಿವಕುಮಾರ್ ಸಿಎಂ ಆಗಿ ಕಾರ್ಯನಿರ್ವಹಿಸಲಿ ನಿರ್ವಹಿಸಬೇಕು ಅನ್ನೋದಿತ್ತು, ಅದಾಗಲಿಲ್ಲ. Siddaramaiah ಕಾರ್ಯನಿರ್ವಹಿಸಲಿ ಅಂತ ಹೇಳಿದರು. ಆದರೆ ವಾಪಸ್ ಕಳಿಸುವಾಗ Siddaramaiah ಅವರೇ ಸಿ ಎಂ ಆಗಿರಲಿ ಅಂದರೆ ಈ ಗೊಂದಲಗಳು ಕಂಟಿನ್ಯೂ ಆಯಿತು. Siddaramaiah ಮುಂದುವರಿಲಿ ಅಂತ ಹೇಳಿದ್ದಾರೆ ಹೈಕಮಾಂಡ್. ಬಳಿಕ ಐದು ವರ್ಷ ನಾನೇ ಸಿ ಎಂ ಅಂತ Siddaramaiah ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ನ ಆಂತರಿಕ ಮಾಹಿತಿನ ಸತೀಶ್ ಜಾರಕಿಹೊಳಿ ಹೊರಹಾಕಿದ್ದಾರೆ. ಅಂದರೆ ಇವ್ರನ್ನ ಬೆಂಗ ದೆಹಲಿಗೆ ಕರ್ಸ್ಕೊಂಡಾಗ D K Shivakumar C M ಆಗಲಿ ಅನ್ನೋದಿತ್ತು ಅವ್ರಿಗೆ, Siddaramaiah ರಾಷ್ಟ್ರ ರಾಜಕಾರಣಕ್ಕೆ ಬರಲಿ ಅನ್ನೋದಿತ್ತು. ಆದರೆ ದೆಹಲಿಗೆ ಹೋದ್ಮೇಲೆ ನಿರ್ಧಾರನೇ ಚೇಂಜ್ ಆಗೋಯ್ತು. Siddaramaiah ನವರೇ ಮುಂದುವರಿಲಿ ಅಂತ ಹೇಳಿ ಕಳಿಸಿದ್ರು, ಅದಕ್ಕೆ ಬಂದು ಹೇಳಿದ್ರು ಅಂತ. Siddaramaiah ನವರು ಐದು ವರ್ಷ ಮುಂದುವರಿಲಿ ಅಂತ ಹೈಕಮಾಂಡ್ ಹೇಳಿದರೆ ಅದನ್ನು ಪ್ರಕಟಣೆಯನ್ನು ಹೊರಡಿಸಬೇಕು. ಸುರ್ಜೇವಾಲ್ ಅವರು, ವೇಣುಗೋಪಾಲ್ ಗೋಪಾಲ್ ಅವರು ದೆಹಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಮುಂದಿನ ಐದು ವರ್ಷಗಳ ಕಾಲ, ಅಂದರೆ ಈ ಐದು ವರ್ಷದ ಅವಧಿಯನ್ನು Siddaramaiah ನವರು ಮುಂದುವರಿಸುತ್ತಾರೆ, ಅಲ್ಲ ಮುಂದುವರಿಸ್ತಾರೆ, ಪೂರೈಸ್ತಾರೆ ಅಂತ ಹೈಕಮಾಂಡ್ ಹೇಳ್ತಂತೆ. ಅದನ್ನು ಇವರು ಬಂದು ಇಲ್ಲಿ ಹೇಳಿದ್ರಂತೆ ಅನ್ನೋ ದಾಟಿಯ ಹೇಳಿಕೆಯನ್ನು ಸತೀಶ್ ಜಾರಕಿಹೊಳಿ ಅವರು ಕೊಡ್ತಾ ಇದ್ದಾರೆ.
ಇನ್ನೊಂದು ಮಾಹಿತಿನೂ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಕಡೆಯವರು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, Siddaramaiah ನವರು ಕೆಳಗಿಳಿತಾರೆ ಅಂದ್ರೆ ಅಧಿಕಾರಿಗಳವ್ರನ್ನ ಕ್ಯಾರೆ ಅನ್ನಲ್ಲ, ಮಾತು ಕೇಳಲ್ಲ, ಫೈಲ್ ಮೂವ್ ಆಗಲ್ಲ, ಕೆಲಸ ಆಗಲ್ಲ, ನಾಲ್ಕು ತಿಂಗಳು ಸರ್ಕಾರ ಏನೂ ಆಗಲ್ಲ, because of ಹೆಂಗಿದ್ರು ಸಿ ಎಂ ಆಗ್ತಾರೆ ಅಂತ Siddaramaiah ನವರು ಮಾತು ಕೇಳಲ್ಲ. ಆಗ Siddaramaiah ನವ್ರಿಗೆ ಹಿಂಸೆ ಆಗುತ್ತೆ, ಹಾಗಾಗಿ Siddaramaiah ನವರು ಮುಂದುವರಿತಾರೆ ಅಂತ ಹೇಳಿದ್ರೆ ಕೆಲಸ ಕಾರ್ಯ ನಡೀತವೆ, ನವೆಂಬರ್ಗೆ ರಾಜೀನಾಮೆ ಕೊಡಿಸಿ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡೋದು ಅಂತ ಒಳಗಡೆ ನಿರ್ಧಾರ ಮಾಡಿದ್ದಾರೆ. ಆದರೆ ಕೆಲಸ ಕಾರ್ಯ ನಡೀಲಿ, ಅಧಿಕಾರಿಗಳ ಮಾತು ಕೇಳಲಿ, ಸಚಿವರು ಶಾಸಕರ ಮಾತು ಕೇಳಲಿ ಅಂದ್ಬಿಟ್ಟು ಮುಂದುವರಿತಾರೆ, ಐದು ವರ್ಷ ನಾನೇ ಅಂತ Siddaramaiah ಹತ್ರ ಹೇಳ್ಸಿದ್ದಾರೆ ಅಂತಲೂ ಚರ್ಚೆ ಇದೆ. Siddaramaiah ಎಳಿತಾರೆ, ಡಿ ಕೆ ಬರ್ತಾರೆ ಅಂತಂದ್ರೆ ಯಾಕೆ ಹೇಳ್ತಾರೆ ಮಾತ, ಇನ್ನೊಂದು ಐದು ತಿಂಗಳು ತಾಳಪ್ಪ, ಡಿ ಕೆ ಮುಖ್ಯಮಂತ್ರಿ ಆದ್ರೆ Siddaramaiah ಎಳಿತಾರಂತ ಯಾರು ಸಿಗಾಕೊಳ್ಳೋದು ಬೇಡ, ಕೊಟ್ಟು ಗಿಟ್ಟು ತಗ್ಲಾಕೊಂಡು ಅಂತ ಕೆಲಸ ಕಾರ್ಯ ನಡೆಯಲ್ಲ, ಫ್ಲೋ ಆಗಲ್ಲ, ಹಂಗ್ ಹಂಗೆ ಸ್ಟ್ರಕ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ Siddaramaiah ನವ್ರಿಗೆ ಉರಿದುಂಬಿಸೋಕೆ, ಅವ್ರಿಗೆ ಇರೋವರೆಗೂ ಕೂಡ ರೆಸ್ಪೆಕ್ಟ್ಫುಲ್ ನಡ್ಸ್ಕೋಬೇಕು ಅನ್ನೋ ಕಾರಣಕ್ಕೆ ಈ ಥರ ಸ್ಟ್ರಾಟಜಿ ಮಾಡಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಕಡೆಯವರು ಹೇಳ್ತಾರೆ. ಸತೀಶ್ ಜಾರಕಿಹೊಳಿ ಹೇಳೋದು ದೆಹಲಿಗೆ ಹೋದಾಗ ಡಿ ಕೆ ಮುಖ್ಯಮಂತ್ರಿ ಆಗಬೇಕು, Siddaramaiah ಎಳಿಬೇಕು ಅಂತ ಆಗಿತ್ತು, ಆದರೆ ದೆಹಲಿ ತಲುಪಿದ್ಮೇಲೆ ನಿರ್ಧಾರ ಬದಲಾಯಿತು ಅಂತ ಹೇಳ್ತಿದ್ದಾರೆ. ಹಾಗಾಗಿ ನವೆಂಬರ್ ತಿಂಗಳು ಎಲ್ಲದಕ್ಕೂ ಉತ್ತರ ಸಿಗೋದು ನವೆಂಬರ್ ತಿಂಗಳಲ್ಲಿ. ಕಾಂಗ್ರೆಸ್ಸಲ್ಲಿ ಈ ಗೊಂದಲ ನಿರಂತರ ನವೆಂಬರ್ವರೆಗೆ. ಎರಡ್ ಸಾವಿರದ ಇಪ್ಪತ್ತ ಆರು ಜನವರಿಯ ನಂತರವೂ ಈ ಮಾತನ್ನ ಹೇಳಿದ್ರೆ ಒಪ್ಪೋದಾಗ, ನಮಗೆ ಇರೋ ಮಾಹಿತಿ ಪ್ರಕಾರ Siddaramaiah ನವ್ರು ಎಳಿತಾರೆ, ಡಿ ಕೆ ಸಿ ಎಂ ಆಗ್ತಾರೆ ಅಂತ ಅದೇ ಚಾಲ್ತಿಗೆ ಬಂದ್ಬಿಟ್ರೆ ಅಧಿಕಾರಿಗಳ ಮಾತು ಕೇಳಲ್ಲ, ಆಡಳಿತ ವ್ಯವಸ್ಥೆ ಕುಸ್ತೋಗುತ್ತೆ ಡಿ ಕೆ ಮುಖ್ಯಮಂತ್ರಿ ಆಗೋವರೆಗೂ ಅನ್ನೋ ಕಾರಣಕ್ಕೆ Siddaramaiah ನವರು ಕಂಟಿನ್ಯೂ ಆಗ್ತಾರೆ ಅಂತ ಹೇಳಿದ್ರೆ ಮತ್ತೆ ಎಲ್ಲ ಆಕ್ಟಿವ್ ಆಗ್ತಾರೆ, ಸಿ ಎಂ ಬದಲಾವಣೆ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಆಕ್ಟಿವ್ ಆಗ್ತಾರೆ ಅನ್ನೋ ಕಾರಣಕ್ಕೆ ಹಿಂಗೆ ಹೇಳಿಸ್ತಾವ್ರೆ ಅಂತ ಇನ್ನೊಂದು ಕಡೆ ಚರ್ಚೆ ಇದೆ. ಸೊ ಹಾಗಾಗಿ ನಾವು ಸುಮ್ಮನೆ ಡೈಲಿ ಅದೇ ವಿಷಯ ಹೇಳೋದ್ರ ಬದಲು ನವೆಂಬರ್ವರೆಗೆ ಯಾರು ಏನಾರು ಹೇಳ್ಕೊಳ್ಳಿ ಸುಮ್ಮನಿರ್ಬೋದು, ಬಟ್ ನ್ಯೂಸ್ ಚಾನಲ್ ಕೆಲಸನೇ ಹೇಳೋದಲ್ಲ, ಏನು ಎತ್ತ ಅಂತ ಹೇಳಬೇಕಲ್ಲ, ನಮ್ಮ ಕೆಲಸನೇ ಅದಲ್ಲ. ಹಾಗಾಗಿ ನಮಗೆ ಹೇಳೋ ಥರ ಆಗಿದೆ, ಬೇರೇನಿಲ್ಲ ಇಲ್ಲಿ. ಸೊ ಸತೀಶ್ ಜಾರಕಿಹೊಳಿ ಹೇಳೋದು ಬದಲಾಯಿಸಬೇಕು ಅಂತಿದ್ರು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತಿತ್ತು, ಆದರೆ ದೆಹಲಿಯಲ್ಲಿ ನಿರ್ಧಾರ ಬದಲಾಗಿ ನೀವೇ ಐದು ವರ್ಷ ಹೋಗಿ ಅಂತ ಅದನ್ನ ಅವ್ರು ಹೇಳಬೇಕಾಯ್ತು, ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು. ಎ I C C ನಾಯಕರ ಪತ್ರಿಕಾ ಪ್ರಕಟಣೆ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ Siddaramaiah ನವರ ನಾಯಕತ್ವದಲ್ಲಿ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಘೋಷಣೆ ಹಾಕ್ಬೇಕು, ಇವ್ರ ಹತ್ರನೇ ಹೇಳ್ಸದಂತೆ. ಆಗ ನಮಗೂ ಇರೋ ಮಾಹಿತಿ ಪ್ರಕಾರ ಹೆಂಗೆ ಅಂದರೆ ಡಿ ಕೆ ಶಿವಕುಮಾರ್ ಕಡೆಯವ್ರು ಹೇಳೋದು ಇಲ್ಲ ಇಲ್ಲ ಪಾಪ Siddaramaiah ನವ್ರ ಮಾತು ಕೇಳಲ್ಲ ಅಧಿಕಾರಿಗಳು, ಈಗಲೇ ಎಳೀತಾರೆ ಅಂದರೆ ಒಂದು ಸ್ಟ್ರಾಟಜಿ ಮಾಡೋರು ಅಂತ ಹೇಳ್ತಾರೆ. ಗೊತ್ತಿಲ್ಲ, ತಾವೇನು ಹೇಳ್ತೀರಿ? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ, Siddaramaiah ನ ಕೆಳ ಕೆಳಗಿಳಿತಾರ ಸಿ ಎಂ ಸ್ಥಾನದಿಂದ, ಅಥವಾ Siddaramaiah ಸಿ ಎಂ ಸ್ಥಾನದಿಂದ ಕೆಳಗಿಳಿಯಲ್ವಾ, ಡಿ ಕೆ ಮುಖ್ಯಮಂತ್ರಿ ಆಗಲ್ವಾ? ಇನ್ನು ಮೂರನೇ ಪ್ರಶ್ನೆ, Siddaramaiah ಕೆಳಗಿಳಿದ್ರು ಡಿ ಕೆ ಬದಲು ಮತ್ಯಾರೋ ಮುಖ್ಯಮಂತ್ರಿ ಆಗ್ತಾರ? ಆಗೋದಾರು ಯಾರು ಆಗ್ತಾರೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಮುಕ್ತವಾಗಿ. ರಾಜಕಾರಣದ ವಿಡಿಯೋ ನೋಡ್ತೀರಾ, ಕಾಮೆಂಟ್ ಹಾಕ್ತೀರಿ ಮಾಮೂಲಿ ಸಹಜವಾಗಿ. ಟೀಕೆ ಟಪ್ಪಣಿಗಳು ಇದ್ದದ್ದೇ ಬೇರೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನೀವು ಯಾರೋ ಕಾಂಗ್ರೆಸ್ಸಿಗರಲ್ಲ ಅಂದರೆ ಕೆಲವರು ಕಾಮೆಂಟ್ ಹಾಕಲ್ಲ, ಸುಮ್ಮನೆ ಇರ್ತೀರಲ್ಲ. ನಿಮ್ಮ ಕ್ಷೇತ್ರ ಯಾವುದು, ನಿಮ್ಮ ಎಮ್ ಎಲ್ ಎ ಯಾರು, ಮುಂದೆ ಗೆಲ್ತಾರ, ಅವ್ರು ಗೆಲ್ತಾರ, ಯಾರು ಗೆಲ್ತಾರೆ, ಅದನ್ನು ಕಾಮೆಂಟ್ ಹಾಕಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.